ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತೊಂದು ವಿಡಿಯೋ ನೀವು ತಮ್ಮೆಲ್ಲಲ್ಲಿ ನೋಡಿರ್ಬೋದು. ಒಂದು ಅಂಕೆ ಬಾ ನಮ್ಮ ಮೇನ್ ಡೋರಲ್ಲಿ ಒಂದು ಅಂಕೆ ಬರೆಯೋದ್ರ ಬಗ್ಗೆ. ಅದಕ್ಕೆ ಮುಂಚೆ ನಾನು ವಿಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬರ್ ಆಗಿ, ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್. ಮನೆಯಲ್ಲಿ ತುಂಬ ಪ್ರಾಬ್ಲಮಲ್ಲಿರೋ ಎಷ್ಟೋ ಜನಗಳಿಗೆ ಗೊತ್ತಿರುತ್ತೆ, ನಿಮ್ಗಳಿಗೂ ಎಷ್ಟೊಂದು ಕಷ್ಟಪಡ್ತಾ ಇದ್ದಾರೆ, ಅವ್ರುಗಳಿಗೂ ನಾವು ಇದು ಮಾಡಬೇಕು ಅಂತ. ಅದಕ್ಕೆ ಮುಂಚೆ ಬನ್ನಿ ವಿಡಿಯೋ ನೋಡ್ಕೊಂಬರೋಣ ಯಾವ ಥರ ನಾವು ಮಾಡಬೇಕು ಅಂತ. ನೋಡಿ, ಈ ಥರ ಒಂದು ಇದರಲ್ಲಿ ನೀವು ನಿಮ್ಮ ಮನೇಲಿ ಯಾರು ಹಣಕಾಸಿನ ಇದರಲ್ಲಿರ್ತಾರೆ, ದುಡ್ಡು ಕಾಸು ಯಾರು ತರ್ತಾ ಇರ್ತಾರೆ ಮನೆಗೆ, ಅವ್ರುಗಳ್ದು ಅಂಕೆ ಇದು, ಅವ್ರದ್ದು ಡೇಟ್ ಆಫ್ ಬರ್ತನ್ನು ಬರ್ಕೊಳ್ಳಿ. ಅವ್ರ ಡೇಟ್ ಆಫ್ ಬರ್ತನ್ನು ಬರ್ಕೊಂಡು ಅದನ್ನು ಈ ಥರ ಡಿವೈಡ್ ಮಾಡ್ಕೊಳ್ಳಿ. ಪ್ಲಸ್ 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 ಮಾಡ್ಕೊಂಡು ಅದನ್ನು ಟೋಟಲ್ ಮಾಡಿ. ಟೋಟಲು ಮಾಡಿಬಿಟ್ಟು ಮತ್ತೆ ಅದರಲ್ಲಿ ಒಂದು ಟೋಟಲ್ ಬರುತ್ತೆ, ಅದನ್ನು ಒಟ್ಟು ಟೋಟಲ್ ಮಾಡಿದಾಗ ಇದು ಎಂಟು ಬಂದಿದೆ ನೋಡಿ. ಈ ಥರ ಒಂದು ಅಂಕೆನ ನೀವು ಬರೆದು ಅದನ್ನು ಒಂದು ಚಿಕ್ಕ ಚೀಟಿ ಮೇಲೆ, ಒಂದು ಇಷ್ಟಾಗಲ ಒಂದು ಸ್ಕ್ವಯರ್ ಟೈಪಲ್ಲಿ ಒಂದು ಚೀಟಿ ಮೇಲೆ ಬರೆದಿಟ್ಕೊಳ್ಳಿ, ಆಯಿತಾ. ಅದನ್ನು ಆರೆಂಜ್ ಕಲರ್ ಪೆನ್ನಲ್ಲಿ ಬರೀರಿ. ಆರೆಂಜ್ ಕಲರ್ ಪೆನ್ನಲ್ಲಿ ಬರೆದ್ಬಿಟ್ಟು ಅದನ್ನು ನಾವು ನೀವು ನಿಮ್ಮ ಮನೇಲಿ ಈಗ ಒಬ್ಬರು ದುಡ್ಡು ತರ್ತಾ ಇದ್ದಾರೆ ಅಂದರೆ ಒಬ್ರದ್ದೇ ಬರೀರಿ ಸಾಕು. ಇಲ್ಲ ಮಕ್ಕಳು ದುಡಿತಾ ಇದ್ದಾರೆ, ಹೆಂಡ್ತಿನೂ ದುಡಿತಾ ಇದ್ದಾರೆ, ಗಂಡನೂ ದುಡಿತಾ ಇದ್ದಾರೆ ಅಂದರೆ ಅವ್ರುಗಳ್ದು ನಂಬರ್ ಲೆಕ್ಕ ಇಟ್ಕೊಳ್ಳಿ. ಅವ್ರದ್ದನ್ನು ಅಂಕೆ ಎಷ್ಟು ಬರುತ್ತೆ ಅಂತ ಲೆಕ್ಕ ಹಾಕ್ಕೊಳ್ಳಿ. ಅವ್ರದ್ದನ್ನು ಒಂದು ಒಂದು ಪಕ್ಕದಲ್ಲಿ ಒಂದೇ ಚೀಟಿಲಿ ಬರಿಬೇಡಿ, ಬೇರೆ ಬೇರೆ ಚೀಟಿಗಳಲ್ಲಿ ಬರ್ಕೊಳ್ಳಿ. ಆರೆಂಜ್ ಕಲರ್ ಪೆನ್ನಲ್ಲೇ ಬರೀರಿ, ಆಯಿತಾ. ಅದನ್ನು ಒಂದು ಸ್ಕ್ವಯರ್ ಥರ ಒಂದು ಚೀಟಿ ಒಂದು ಪೇಪರ್ ಮೇಲೆ ಬರೆದ್ಬಿಟ್ಟು ಆರೆಂಜ್ ಕಲರ್ ಇದರಲ್ಲೇ ಬರೆದ್ಬಿಟ್ಟು ಅದನ್ನು ಸಪ್ರೇಟ್ ಮಾಡಿಕೊಳ್ಳಿ. ಅದನ್ನು ಇನ್ನು ನೀವು ಇನ್ನೂ ಒಂದು ಇಬ್ಬರು ದುಡ್ಡು ತರ್ತಾ ಇದ್ದಾರೆ ಅನ್ನೋರಿದ್ದರೆ ಅವ್ರದ್ದನ್ನು ಹಾಗೆ ಬರೆದು ಮಡಿಕೊಳ್ಳಿ. ಇವಾಗ ಹೆಂಗೋ ಗೋ ಶುಕ್ರವಾರ ಮತ್ತು ಮಂಗಳವಾರ ಇಲ್ಲ ಅಮಾವಾಸ್ಯೆ ಹುಣ್ಣಿಮೆ ಈ ಟೈಮಲ್ಲಿ ಯಾವ್ದಾದ್ರು ಪೂಜೆ ಮನೇಲಿ ಮಾಡೇ ಮಾಡ್ತೀರಲ್ವ, ಪೂಜೆ ಮಾಡಿಬಿಟ್ಟು ಅದನ್ನು ದೇವ್ರ ಹತ್ರ ಇಟ್ಬಿಟ್ಟು ನಮಸ್ಕಾರ ಮಾಡಿಬಿಟ್ಟು ನೋಡಿ, ಸಾಂಬ್ರಾಣಿ ಜೊತೆಗೆ ಒಂದಿಷ್ಟು ಬಿಳಿ ಸಾಸಿವೆ ಹಾಕಿ ಮನೇಲಿ ಮನೇಲಿ ಸಾಸಿವೆ ಸಿಡಿದಷ್ಟು ಒಳ್ಳೆಯದು ಮನೆ ಪೂಜೆ ಮಾಡೋದು, ಆಯಿತಾ. ಯಾವಾಗಲೂ ಪೂಜೆ ಮಾಡಬೇಕಾದ್ರೆ ಸಾಂಬ್ರಾಣಿ ಒಳಗಡೆ ಒಂದು ಸ್ವಲ್ಪ ಸಾಸಿವೆ ಹಾಕಿ, ಮುಂಚೆ ಎಲ್ಲ ಈಜಲು ಎಲ್ಲ ಸಿಗ್ತಿತ್ತು, ಕೆಂಡ ಎಲ್ಲ ಸಿಗ್ತಿತ್ತು, ಅದರಲ್ಲಿ ಸಿಡಿಸ್ಬೋದಾಗಿತ್ತು. ಇವಾಗ ಸಿಗೋಲ್ಲ. ಬಾಗ್ಲಿಗೆ ಹಿಂಗೆ ಒಂದು ಮೂರು ನಿಂಬೆಹಣ್ಣು ಕಟ್ಟಿ ಅಮಾವಾಸ್ಯೆ ಹುಣ್ಣಿಮೆಗೆ ಮಂಗಳವಾರ ಶುಕ್ರವಾರ ನಿಮ್ಮ ಕೈಲಾದಷ್ಟು ಒಂದು ಬಾಗ್ಲಿಗೆ ಒಂದು ನಿಂಬೆಹಣ್ಣು ಕಟ್ ಮಾಡಿ ಈ ಥರ ಮಡ್ಗಿ. ಮತ್ತು ಬಾಗಿಲಿಗೆ ಹೇಗೆ ಕಟ್ಟಬೇಕು ಅಂತ, ಯಾವ ಹೇಗೆ ಆ ನಂಬರ್ ಅಂಟಿಸ್ಬೇಕು ಅಂತ ತೋರಿಸ್ತೀನಿ ಬನ್ನಿ. ಈ ಥರ ಡೋರ್ ಇರುತ್ತಲ್ವ, ಡೋರಿನ ಹಿಂಭಾಗಕ್ಕೆ ಡೋರಿನ ಹಿಂಭಾಗಕ್ಕೆ ಈ ಥರ ನೋಡಿ, ಡೋರ್ ಹಿಂಭಾಗದಲ್ಲಿ ಆ ನಂಬರ್ನ ಈ ಥರ ಒಂದು ಪ್ಲೇಸಲ್ಲಿ ಅಂಟಿಸ್ಬಿಡಿ. ಸಪ್ರೇಟ್ ಸಪ್ರೇಟ್ ಅಂಟಿಸಿ, ಒಂದೇ ಇದರಲ್ಲಿ ಅಂಟಿಸ್ಬೇಡಿ. ಒಬ್ರದ್ದು ಒಂದು ಒಂದೇ ಒಂದು ಎರಡೆರಡು ಇಂಚು ಮೂರು ಮೂರು ಇಂಚ್ ಗ್ಯಾಪ್ ಕೊಟ್ಟು ಅಂಟಿಸಿ. ಎಷ್ಟು ಜನ ಇದ್ದೀರೋ ಅಷ್ಟು ಜನದ್ದು. ನೀವು ಹೊರಗಡೆ ಹೋಗ್ಬೇಕಾದ್ರೆ ಆ ಬಾಗ್ಲನ್ನ ಹಿಂಗೆ ಮುಂದೆ ತೆಗ್ದು ಆ ನಂಬರ್ನ ನೀವು ನೋಡಿ ದೇವರ ಮನೆ ದೇವ್ರ ಹತ್ರ ಪ್ರೇಯರ್ ಮಾಡಿ ಆಮೇಲೆ ಹೊರಗಡೆ ಹೋಗಿ. ಹೊರಗಡೆ ಹೋಗಬೇಕಾದ್ರೆ ಬಾಗ್ಲಲ್ಲಿ ಈ ಥರ ಒಂದು ನಿಮ್ಮ ಹತ್ರ ಸಂಪು ಗಿಂಪು ಎಲ್ಲ ಇದ್ದರೆ ಪರವಾಗಿಲ್ಲ. ಈಗ ತಾರಸಿ ಮೇಲಿರೋದು ನಮ್ಮ ಮನೆ ಆ ಥರ ಇದ್ದರೆ ಈ ಥರ ಬಕೆಟಲ್ಲಿ ಒಂದು ಬಕೆಟ್ ನೀರಿಡಿ ಬಾಗ್ಲಲ್ಲಿ ಎಡಕ್ಕಾದಂಗೆ, ತುಂಬ ಒಳ್ಳೆಯದಾಗುತ್ತೆ. ಆ ಥರ ಮಾಡ್ಕೊಂಡು ಈ ನಂಬರ್ನ ಬರೆದಿರ್ತೀವಲ್ಲ, ಅದನ್ನು ಅಂಟಿಸಿರ್ತೀವ, ಅದನ್ನು ನೋಡ್ಕೊಂಡು ಹೋಗಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಹೋಗುವಾಗ ನೋಡ್ಕೊಂಡು ಹೋಗೋದು ತುಂಬ ಒಳ್ಳೆಯದಾಗುತ್ತೆ. ನೀವು ಟ್ರೈ ಮಾಡಿ, ನಾನು ಟ್ರೈ ಮಾಡ್ತಾಯಿದ್ದೀನಿ. ಆರೆಂಜ್ ಕಲರ್ ಪೆನ್ನಲ್ಲಿ ಮರೆಯ ಬರೆಯೋದಂತೂ ಮರಿ ಮರಿಬೇಡಿ ಫ್ರೆಂಡ್ಸ್. ಇನ್ನು ಮುಂದೆ ವಿಷಯಗಳೇನಾದ್ರು ನಿಮಗೆ ಈ ವಿಡಿಯೋದಲ್ಲಿ ಇಷ್ಟ ಆಯಿತು ಅನ್ನೋದಿದ್ದರೆ, ಇದೇ ಥರ ವಿಡಿಯೋಗಳು ಬೇಕು ಅನ್ನೋದಿದ್ದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಇನ್ನೇ ಇದು ಇನ್ನೇನಾದ್ರು ನಾನು ಹೇಳಿರೋದ್ರಲ್ಲಿ ಏನಾದ್ರು ತಪ್ಪುಗಳಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಅಲ್ಲ ಈ ಥರ ಅಂತ ತಿದ್ಕೊಳ್ಳೋಣ. ನಾನು ನಾನು ಒಂದು ಗುರೂಜಿ ಅವ್ರನ್ನ ಫಾಲೋ ಮಾಡ್ತಾಯಿದ್ದೀನಿ. ಆ ಗುರೂಜಿಗಳು ಹೇಳ್ಕೊಟ್ಟ ಹಾಗೆಯೇ ನಾನು ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ವಿಡಿಯೋ ಮಾಡಿ ಕೂಡ ನಿಮಗೂ ಹಾಕ್ತಾಯಿದ್ದೀನಿ. ನೀವು ಪ್ರಯೋಗ ಮಾಡಿ, ನಿಮಗೂ ಒಳ್ಳೆಯದಾಗಲಿ. ನಾಲ್ಕು ಜನಕ್ಕೆ ಒಳ್ಳೆಯದಾದರೆ ನಮಗೂ ಸಂತೋಷ ಆಗುತ್ತೆ, ನಮಗೂ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಇಟ್ಕೊಂಡೇ ನಾವು ಈ ಕೆಲಸ ಮಾಡಬೇಕು. ಯಾವುದೇ ಕಾರಣಕ್ಕೂ ಕ್ವಶನ್ ಮಾರ್ಕ್ ಇಡಬಾರ್ದು. ಕ್ವಶನ್ ಮಾರ್ಕ್ ಇಟ್ಟು ನಾವು ಕೆಲಸ ಮಾಡೋಕ್ಕೋಯ್ತು ಅಂದರೆ ಅದು ಪ್ರಯ ಪ್ರಯತ್ನ ಪಟ್ರೂ ಪ್ರಯೋಜನ ಇಲ್ಲ, ಆಯಿತಾ? ನಾವು ಹಾಗೆ ಆಗುತ್ತೆ ಅಂದ್ಕೊಂಡು ನಾವು ಪ್ರಯತ್ನ ಪಟ್ಟರೆ ಗ್ಯಾರಂಟಿ ಹಾಗೇ ಆಗುತ್ತೆ. ನನ್ನ ವೀಡಿಯೋ ಲಾಸ್ಟ್ವರೆಗೂ ನೋಡ್ತಾ ಇರೋರಿಗೆ ಧನ್ಯವಾದಗಳು. Thank you friends. ಹೀಗೆ ನನ್ನ ವಿಡಿಯೋ ನೋಡ್ತಾ ಇರಿ. Thank you.